ಕಾಂಪೌಂಡ್ ಗೋಡೆ ಕುಸಿದು ನಾಲ್ವರು ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆದರೆ ಘಟನೆ ಆದ ತಕ್ಷಣ ಅಲ್ಲಿಗೆ ಧಾವಿಸಿ ರಕ್ಷಣೆಗೆ ಧಾವಿಸಿದಂತಹ ಪಕ್ಕದ ಮನೆಯವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಇವಾಗ ಘಟನೆ ಎಷ್ಟೊತ್ತಿಗಾಯಿತು ಮತ್ತು ನಿಮಗೆ ಹೇಗೆ ಗೊತ್ತಾಯಿತು?
ಸುಮಾರು 6 ಗಂಟೆ ಸಮಯ, ಬೆಳಿಗ್ಗೆ 6 ಗಂಟೆಗೆ ನಮಗೊಂದು ದೊಡ್ಡ ಸೌಂಡ್ ಕೇಳ್ತು. ತಕ್ಷಣ ನಾವಲ್ಲಿ ಬಂದು ನೋಡಿದೆ. ನೋಡುವಾಗ ಕಾಂಪೌಂಡಲ್ಲಿ ಬಿದ್ದಾಗಿದೆ. ನಾನು ಮತ್ತು ನನ್ನ ಅಣ್ಣ ತಮ್ಮವರು ಬಂದು ಎಲ್ಲರೂ ಬಂದು ಓಡಿ ಬಂದು ನೋಡುವಾಗ ಕಾಂಪೌಂಡಲ್ಲಿ ಬಿದ್ದಾಗಿದೆ. ಮತ್ತು ಸ್ಥಳೀಯರನ್ನೆಲ್ಲ ಕರೆದು ಅಲ್ಲಿ ಇಲ್ಲಿ ಎಲ್ಲರೂ ನವಾಜ್ ಕುತ್ಬ ಅವರೆಲ್ಲ ಬಂದರು. ಬಂದು ಕಲ್ಲನ್ನೆಲ್ಲ ತೆಗೆದು ಬಾಗಿಲು ಹೊಡೆದು, ಮೊದಲು ಬಾಗಿಲು ಹೊಡೆದು ನಾವು, ಏನು ಸೌಂಡ್ ಏನು ಬರೋದಿಲ್ಲ. ಬಾಗಿಲು ಹೊಡೆದು ನೋಡುವಾಗ ಏನು ಸೌಂಡ್ ಏನು, ಮತ್ತು ಕಲ್ಲೆಲ್ಲ ತೆಗೆದು ನೋಡುವಾಗ 3 ಬಾಡಿ ಹಾಲಲ್ಲಿ ಸಿಕ್ಕಿತ್ತು ನಮಗೆ. ಕಲ್ಲು ಮಣ್ಣೆಲ್ಲ ತೆಗೆದು ತೆಗೆದೆ ನಾವು 3 ಬಾಡಿ. ಮತ್ತು ಒಂದು ಬಾಡಿ ತೆಗೆಯುವಾಗ ಸ್ವಲ್ಪ ಲೇಟ್ ಆಯ್ತು ನಾವು. ಒಂದು ಬಾಡಿ ಅಂದರೆ ಹಾಲ್ ಬೆಡ್ರೂಮಲ್ಲಿತ್ತು.
ಬೆಡ್ರೂಮಲ್ಲಿ ಯಾರದ್ದು ಬಾಡಿ ಇದ್ದಿದ್ದು?
ಬೆಡ್ರೂಮಲ್ಲಿ ದೊಡ್ಡ ಹುಡುಗಿದ್ದು, ದೊಡ್ಡ ಮಗಳದ್ದು. ತಂದೆ ಮತ್ತು ತಾಯಿ ಮತ್ತು ಒಂದು ಮಗ, ಸಣ್ಣ ಮಗು ಹಾಲಲ್ಲಿ ಮಲಗಿದ್ರು.
ಸೊ ಅಲ್ಲಿ ಬಿದ್ದಂಥ ಸಂದರ್ಭದಲ್ಲಿ ಅವರು ಒಂದೇ ಸರಿ ಅವ್ರ ಮೇಲೆ ಬಿದ್ದಿದೆಯಾ, ಇಲ್ಲಿ ಏನಾದರೂ ಅವ್ರಿಗೆ?
ಸುಪ್ರಿಯಾ ಕಾಮತ್ ಪೌಲ್ಟ್ರಿ ಫೀಡ್ ಬಿಸ್ನೆಸ್ನಲ್ಲಿ ವರ್ಷಕ್ಕೆ 12 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಒಂದೇ ಸಲ ಬಿದ್ದು ಅವರು ಅಂದರೆ ಫುಲ್ ಕಂಪೌಂಡಲ್ಲಿ ಗೋಡೆ ಮತ್ತು ಕಂಪೌಂಡಲ್ಲಿ ಅವರ ಮೇಲೆ ಬಿದ್ದಿದೆ. ಡಬಲ್ ಕಲ್ಲಿತ್ತು. ತುಂಬ ಕಷ್ಟ ಆಯ್ತು ಅದು ಕಲ್ಲು ತೆಗಿಲಿಕ್ಕೆಲ್ಲ ನಮಗೆ. ಸ್ಥಳೀಯರೆಲ್ಲ ಬಂದು ಎಲ್ಲರೂ ಯುವಕರು ಬಂದರು, ಊರಿನೆಲ್ಲ ಯುವಕರು ಬಂದು ತಕ್ಷಣ ಕಲ್ಲೆಲ್ಲ ತೆಗೆದು ಮೃತದೇಹವನ್ನು ಹೊರಗೆ ತೆಗೆದಿದ್ದಾರೆ.
ಮತ್ತು ಅಲ್ಲಿ ಕರೆಂಟ್ ಏನಾದರೂ ಇನ್ನೂ ಇತ್ತಾ ಹೇಗೆ ಅಂತ?
ಕರೆಂಟ್ ಅದೇ ಕರೆಂಟ್ ಒಂದು ಶಾಕ್ ಬಂತು ನಮಗೊಮ್ಮೆ. ಫಸ್ಟ್ ಸ್ಟಾರ್ಟಿನವರು ನಮಗೆ ಕರೆಂಟ್ ಶಾಕ್ ಬಂತು. ಮತ್ತು ಅದು ಕರೆಂಟನ್ನು ಪೀಸೆಲ್ಲ ತೆಗೆದು ಮತ್ತು ಕಲ್ಲನ್ನು ತೆಗೆದು ಎಲ್ಲರೂ ಬಂದು ಸಹಕಾರ ಮಾಡಿ ತೆಗೆದು 3 ಮೃತದೇಹವನ್ನು ತೆಗೆದರು. ಮತ್ತು ನಾಲ್ಕನೇದವರಾಗ ಇವರು ಫೈರ್ ಸರ್ವಿಸ್ ಅವರೆಲ್ಲ ಬಂದು ಮುಟ್ಟಿದ್ರು.
ನೀವು ಹೋದಂಥ ಸಂದರ್ಭದಲ್ಲಿ ಸ್ಟಾರ್ಟಿಂಗ್ ಅವ್ರೇನಾದರೂ ಜೀವಂತವಾಗಿದ್ದರಾ, ಈ ಥರದ್ದು ಏನಾದ್ರು ನಿಮ್ಗೆ ಕೇಳಿಸ್ತಾ?
ಇಲ್ಲ ಇಲ್ಲ, ನಮಗೆ ಅದೇ ನಮಗೇನು ಸೌಂಡ್, ನಾವು ಬಾಗಿಲೆಲ್ಲ ಮುಟ್ಟಿದೆ, ಏನು ಸೌಂಡ್ ಏನು ಬರಲಿಲ್ಲ. ಮತ್ತೆ ಬಾಗಿಲು ಒಡೆದು ಒಳಗೆ ಹೋದದ್ದು. ನೋಡುವಾಗ ಕಲ್ಲಿನ ಅಡಿಯಲ್ಲಿ ಉಂಟು, ಕಾಣಲಿಲ್ಲ ನಮಗೆ. ಬೋರ್ಡಿಗೆ ನಾವು ಹುಡುಕಿದ್ದು ಡೌಟಲ್ಲಿ ಕಲ್ಲೆಲ್ಲ ತೆಗೆದು ಹುಡುಕುವಾಗ ಒಂದು ಕಾಲು ಕಂಡು, ಮೊದಲೊಂದು ಕಾಲು ಕಂಡು ನೋಡಿದೆ. ನಂತರ ತೆಗೆಯುವಾಗ 3 ಬಾಡಿ ಸಿಕ್ಕಿತು ಅಲ್ಲಿ.
ಇವರು ಎಷ್ಟು ದಿವಸದಿಂದ ಇಲ್ಲೇ ಇದ್ದರು? ಅಂದರೆ ಅವ್ರು ಇಲ್ಲೇ ಇರುವಂಥವ್ರು ಸ್ವಂತ ಮನೆಯೇ ಹೇಗೆ ಅವರು?
ಹಾಂ, ಇಲ್ಲಿ ಬಂದೊಂದು 8 ವರ್ಷ ಆಯಿತು ಅವರು. ಅವರು ಆ್ಯಕ್ಚುಲಿ ಕಂದುಕು ಅವರು, ಮಂಗಳೂರಿನವರು. ಇಲ್ಲಿ ಬಂದೊಂದು 8 ವರ್ಷ ಆಯಿತು. ಹಾಂ,
ಈಗ ನಿನ್ನೆ ಅವ್ರ ಮನೆಯಲ್ಲಿ ಅಂದರೆ ಹಿರಿ ಮಗಳು ಮತ್ತು ಅಳಿಯ ಅಲ್ಲಿಂದ ಹೋಗಿದ್ರು ಅಂತ, ಇದು ಬಂದಿದ್ರು ಹೋಗಿದ್ರು ಅಂತ.
ಅದೇ ಅದೊಂದು ಮಾಹಿತಿ ಉಂಟು, ಅವರು ಹೇಳಿದರು. ಅಂದರೆ ನಿನ್ನೆಲ್ಲ ಅವರು ಒಬ್ಬ ದೊಡ್ಡ ಮಗಳಿಗೆ ಮದುವೆ ಆಗಿದೆ, ಅವರು ಹೋಗಿದ್ದಾರೆ ಅಂತ ಅದೇನೋ ಫಂಕ್ಷನ್ ಆಗಿತ್ತು ನಿನ್ನೆ, ಸಣ್ಣ ಫಂಕ್ಷನ್ ಏನೋ ಆಗಿ ಹೋಗಿದ್ದಾರೆ. ಮತ್ತು ರಾತ್ರಿ 10 ಗಂಟೆ ತನಕ ಅವ್ರ ಹತ್ರ ಮಾತಾಡಿದೆ ನನ್ನ ಅವರು ನವಾಜ್ ಅಂತ ಅಸ್ಬಾಗ್ ಅವರೆಲ್ಲ ಅವರ ಹತ್ತಿರ ಇರೋದು, ಅವರನ್ನೇ ನಾವು ಹೋಗಿ ಕರ್ಕೊಂಡು ಹೋದ್ ಮೊದಲು. ಅವರೆಲ್ಲ ಬಂದು ನೋಡುವಾಗ ಅವ್ರು ಇದ್ದರು ಅಂತ ಹೇಳಿದ್ರು. ಮತ್ತೆ ಆವಾಗ ಮತ್ತೆ ಕಲ್ಲನ್ನು ತೆಗ್ದದ್ದು ನಾವು ವಾಪಸ್ ತೆಗೆದು.
ನಿಮ್ಮ ಹೆಸರು?
ಅಶ್ರಫ್.
ಸೊ ಇದು ಪಕ್ಕದ ಮನೆ ಅಂತಹ ಅಶ್ರಫ್ ಅವರು ಹೇಳುವಂಥದ್ದು. ಅಂದರೆ ಅವರ ಪಕ್ಕದಲ್ಲಿ ಮನೆ ಇರುವಂಥ ಅಲ್ಲಿ ವಾಸ ಇರ್ತಾರೆ. ಸೊ ಬೆಳಗ್ಗೆ ಈ ಒಂದು ಸೌಂಡ್ ಕೇಳಿದ ತಕ್ಷಣ ಅಲ್ಲಿಗೆ ದೌಡಾಯಿಸ್ತಾರೆ. ಹೋದಂಥ ಸಂದರ್ಭದಲ್ಲೇ ಅವರು ಏಕಾಏಕಿ ಅಂದರೆ ಗೋಡೆ ಬಿದ್ದಂಥ ಒಂದು ಕೆಲವೇ ಕೆಲವು ಕ್ಷಣದಲ್ಲಿ ಅವರು ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಮತ್ತು ಏನು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಕರೆಂಟ್ ಕೂಡ ಅಂದರೆ ಪವರ್ ಪಾಸ್ ಆಗ್ತಾ ಇತ್ತು. ಸೊ ಅವರಿಗೆ ಸ್ಟಾರ್ಟಿಂಗ್ ಪವರ್ ಶಾಕ್ ಹೊಡೆದಿದ್ದೆ. ಸೊ ಅದಾನಂತರ ಫ್ಯೂಸ್ ತೆಗೆದುಕೊಂಡು ಆ ಒಂದು ಒಳಗಡೆ ರಕ್ಷಣಾ ಕಾರ್ಯಕ್ಕೆ ಇವರು ಮುಂದಾಗಿದ್ದಾರೆ. ಆದರೆ ದುರದೃಷ್ಟವಶಾತ್ ಎಲ್ಲರೂ ಕೂಡ ಮೃತಪಟ್ಟಿದ್ದಾರೆ. ಕ್ಯಾಮ್ರಾಮ್ಯಾನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.